ನೋಡಿದ್ರೇನೆ ಎದ್ದು ಬಿಡ್ತಾರೆ. ಮನ್ಸು ಮನ್ಸು ಅಬ್ಬಬ್ಬಬ್ಬ, ಊರು ಅಂದ್ರೆ ಈ ತರ ಇರಬೇಕು. ಚಿಂದಂತ ಹುಡುಗರು. ನಾನು ದಾರಿಲಿ ಹೋಗ್ತಿದ್ರೆ ಸಾಕು, ವಯಸ್ಸಾಗಿರೋರು ಎದ್ದಿ ಎದ್ದಿ ಮಾಡ್ತಾ ಇರ್ತಾರೆ. ಅದೇನೆ ಏನಣ್ಣ ಇದು, ಎತ್ಕೊಳ್ಳೋಣ. ಎತ್ತಿ ಎತ್ತಿ ಮಾಡ್ತಾ ಇರ್ತಾರೆ. ನಮಸ್ಕಾರನ. ಅದೇ ನಮ್ಮ ಪಡ್ಡೆ ಹುಡುಗರು ನಾನು ಬೀದಿಲಿ ಹೋಯ್ತಿದ್ರೆ ಸಾಕು, ಹಂಗೆ ಕೈಯೇ ಕೊಡದೆ ಸಾಕು, ಕೆಳಗೆ ಮೇಲೆ ಕೆಳಗೆ ಮೇಲೆ ಅಲ್ಲಾಡಿಸ್ಬಿಡ್ತಾ ಇರ್ತಾರೆ. ಥ್ಯಾಂಕ್ಸ್ನಾ thanks. ಹಿಂಗೆ ಹಿಂಗೆ ಮಾಡಲ್ವೇನ್ರೋ ಅದನ್ನ. ಹ್ಞೂ ಅಂತ ಚಿಂದಂತ ಊರು. ಹಬ್ಬಬ್ಬಬ್ಬ, ಇಂಥ ಊರು ಬರಬೇಕು ಅಂದರೆ ಪುಣ್ಯ ಮಾಡಿರ್ಬೇಕು ಅಂತೀನಿ. ಹೌದೌದು, ನಿಮ್ಮಂಥ ಪಡ್ಡೆ ಹುಡುಗರಿದ್ರೆ ಪುಣ್ಯನೇ ಮಾಡಬೇಕು, ಕರ್ಮನೂ ಮಾಡಬೇಕು. ನನಗಂತೂ ಸಾಕು ಸಾಕಾಗೋಗುತ್ತೆ. ಈ ಬಾಲ್ ಬೇರೆ ಎಸ್ತ ಏನಕ್ಕೆ ಒಣಗೋಗಿರೋ ಮೆಣಸಿನ್ಕಾಯಿ ಇದ್ದಂಗೆ ಅವನೇ, ಬಿಟ್ಬಿಡು ಬಿಟ್ಬಿಡು ಅಂತ ಬಂದಾನೆ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿಯಿಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳ್ಳುಕದೆ ಮುಂದೆ ಸಾಗುವೆ. ಅರವಿ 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 ಅರವಿ.
ಜೋರ ಲೋ, ನಿಂದೇನು ಉದ್ರಕೊಳ್ಳಲ್ಲ, ಕರೆಕ್ಟಾಗಿ ಇರ್ತೈತೆ.
ಬಿಡ್ಬಾರ್ದು.
ಡಿಕ್ಕಿ ಹೊಡಿ ಹೊಡಿ ಹೊಡಿ. ಅಯ್ಯೋ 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 ಅಯ್ಯೋ, ನಿಂಗೆ ಆಪತ್ ಬಂದು ಚಾಪೆ ಸುತ್ಕೊಂಡೋಗ ನಿನ್ಗೇನೇ ಬಂದಿರೋದು? ಒಳ್ಳೆ ಬೆದೆಗೆ ಬಂದಿರೋ ಓರಿ ಥರ ಬಂದು ನನಗೆ ಗುದ್ಬಿಟ್ಟಲ್ಲ, ನನ್ನ ಸಾಮಾನೆಲ್ಲ ಕೆಳಗೆ ಬಿದ್ದೋಯ್ತಲ್ಲ ಲಯ್ಯ.
ಏ ಏನಂದ್ರೆ ನಾನು ಗುದ್ದಿದ್ದು ಬಿರುಸಾಗಿ ನಿಮ್ಮ ಸಾಮಾನೆಲ್ಲ ಬಿದ್ದೋಗಿದ್ದ.
ಆ ಯಾವ ಸಾರಿ?
ಸಾರಿ ರೇ ಸಾರಿ, ಯಾವುದೋ ಮೂಡಲ್ಲಿ ಕನಸು ಕಾಣ್ತಾ ಬರುತ್ತಿದ್ದೆ, ಗೊತ್ತಿದ್ದೇನೆ ನಿಮ್ಗೆ ಡಿಕ್ಕಿ ಹೊಡೆದೆ.
ಆ
ಬೇಜಾರ್ ಮಾಡ್ಕೋಬೇಡಿ, ನಿಮ್ಮ ಸಾಮಾನೆಲ್ಲ ನಾನೇ ಎತ್ತಿ ಕೊಡ್ತೇನೆ.
ಆ ಏಯ್, ನಾನು ನಾನು ಸಾಮಾನು ಹಂಗೆಲ್ಲ ಮುಟ್ಟಕ್ಕೋಗ್ಬೇಡ. ನಾನು ಯಾರಿಗೂ ಇನ್ನೂ ನಾನು ಸಾಮಾನು ಮುಟ್ಟೋದಕ್ಕೆ ಲೈಸೆನ್ಸ್ ಕೊಟ್ಟಿಲ್ಲ, ಆಯ್ತಾ? ನನ್ನ ಸಾಮಾನು ನಾನೇ ಎತ್ಕೋತೀನಿ. ನನಗೆ ಗೊತ್ತಿಲ್ವಾ ನಿಮ್ಮಂಥ ಚಂಗ್ಲು ಹುಡುಗರು ಯಾವ್ದಾದ್ರು ಒಂದು ಫಿಗರ್ ಬತ್ತಿದ್ರೆ ಚಪ್ಪಲ ತೀರ್ಸ್ಕೋಬೇಕು ಅಂತಾನೆ ಬೇಕು ಬೇಕು ಅಂತ ಡಿಕ್ಕಿ ಹೊಡಿತಾ ಇರ್ತೀರಾ.
ಬೇಜಾರು ಮಾಡ್ಕೋಬೇಡಿ, ನಾನು ಅಂತ ಪೋಲಿ ಹುಡುಗ ಜಾತಿಗೆ ಸೇರಿನಲ್ಲ.
ಹೌದೌದು, ಒಣಿಕಂಡು ನಿಂತೀರಿ.
ಏ ನಾನು ಎಷ್ಟು ಒಳ್ಳೆಯವನು ಅಂತ ನಮ್ಮೂರು ಹೆಂಗಸರನ್ನು ಕೇಳಿ.
ಯಾವ ಬಂದವು ಏನಂತ?
ಅದ್ ಸರಿ ಬಾಮ, ನಿಮ್ಮ ಹೆಸರೇ?
ಹಾ ಹ್ಮ್
ನೀವು ನೀವು ನಮ್ಮೂರು ಹೊಸೂರು ಅನ್ಸುತ್ತೆ.
ಹೌದು, ನಾನು ಈ ಊರಿಗೆ ಬಂದಿರೋ ಹೊಸ್ದಾಗಿ ಬಂದಿರೋ ಅಂಗನವಾಡಿ ಟೀಚರು. ಹಾಗನ್ಬಿಟ್ಟು ನಮ್ಮಂತ ಅಂಗನವಾಡಿ ಟೀಚರ್ಗೆ ಬೇಕು ಬೇಕು ಅಂತ ಅಂದ್ಬಿಟ್ಟು ರೇಗ್ಸೋದ್ ಮಾಡಿದ್ರೆ ಕೆಟ್ಟ ಕೋಪ ಬಂದ್ಬಿಡ್ತದೆ.
ಓಹೋ, ನೀವು ನಮ್ಮೂರಿಗೆ ಬಂದಿರೋ ಹೊಸ ಅಂಗನವಾಡಿ ಟೀಚರ್ ಅನ್ನಂಗಾಯ್ತು.
ಹೌದು.
ಅಂಗನವಾಡಿ ಉಪ್ಪಿಟ್ಟು ಮಕ್ಕಳಿಗೆಲ್ಲ ಇಷ್ಟಿಷ್ಟು, ಮೇಡಮ್ಗೆಲ್ಲ ಬಕೆಟ್ ಬಕೆಟ್ ಅನ್ನಂಗಾಯ್ತು ನಿಮ್ಮ ಕೆಲಸ.
ಹಾ ಹಾ ರೀ, ಯಾರ ಹತ್ರ ಏನ್ ಮಾತಾಡ್ತಾ ಇದ್ದೀರಿ? ಮಾತಾಡೋದನ್ನ ಸರಿಯಾಗಿ ಮಾತಾಡ್ರಿ. ಏನ್ರಿ ಅದು ಮಕ್ಳಿಗೆಲ್ಲ ಇಟ್ಟಿಟ್ಟು ನಮಗ್ ಮಾತ್ರ ಆಟಿಟ್ಟು ಅನ್ನೋದು?
ಬೇಜಾರು ಮಾಡ್ಕೋಬೇಡಿ ರೀ, ಬೇಜಾರು ಮಾಡ್ಕೋಬೇಡಿ.
ಹಾ ಹಾ
ಏನೋ ತಮಾಷೆಗೆ ಹಂಗಂದೆ, ಅಷ್ಟಕ್ಕೆ ಕೋಪ ಮಾಡ್ಕೋಬೇಡಿ.
ಹಾ ಹಾ
ಅಸ್ ಅಸರಿ, ನಿಮ್ಮ ಊರು ಯಾವುದು?
ಹ್ಮ್ ನಮ್ದಾ? ನಮ್ಮೂರು ಏಳಕ್ ನಾಚಿಕೆ ಐತೈತೆ, ಆದ್ರೂ ಬೇಡ, ನೆಲಕ್ಕೆ ಹೇರಿದ್ರೆ ಎಲ್ಲಿ ಗುಂಡಿಯಾಗ ಹೋಯ್ತೈತೋ ಬೇಡ. ನಮ್ಮೂರು ಚಡ್ಡಿ ದೊಡ್ಡಿ ಅಂತ.
ಇದೇನ್ರಿ ಊರು ಹೆಸರು ವಿಚಿತ್ರವಾಗಿದೆಯಲ್ಲ?
ಹಾ ಹೌದೌದು
ಚೆನ್ನಿ ದೊಡ್ಡಿ ಕೇಳಿದೀನಿ, ಕೆ ಎಂ ದೊಡ್ಡಿ ಅಂತನೂ ಕೇಳಿದೀನಿ, ಇದ್ಯಾವ್ದ್ರಿ ಚಡ್ಡಿ ದೊಡ್ಡಿ?
ಹೌದು. ಏ ಅದು ತುಂಬಾ ದೊಡ್ಡದು ಬಿಡು, ನಿಂಗೆ ಗೊತ್ತಾಗಕ್ಕಿಲ್ಲ.
ಅಸರಿ, ನಿಮ್ ತಾಲೂಕ್ ಯಾವ್ದು?
ನಮ್ದಾ ತಾಲೂಕು ಲಾಡಿ ದೊಡ್ಡಿ ಅಂತ.
ಇದೇ ರೀ ಭಾವನಾರೇ, ಏನ್ ಹೇಳ್ತೀರಿ?
ಆ
ಊರ್ ಕೇಳಿದ್ರೆ ನಾಡಿ ದೊಡ್ಡಿ ಅಂತೀರಾ, ತಾಲೂಕ್ ಕೇಳಿದ್ರೆ ಚಡ್ಡಿ ದೊಡ್ಡಿ ಅಂತೀರಾ, ಯಾಕೋ ಒಂದು ಅರ್ಥವಾಗುತ್ತಿಲ್ಲ.
ಹ್ಮ್ ಆ ಆ
ನಿಮ್ಮ ಜಿಲ್ಲೆ ಯಾವುದು ಅಂತ ಹೇಳಿ.
ನಮ್ಮ ಜಿಲ್ಲೆ ಏ ತುಂಬಾ ದೊಡ್ಡದು, ಹೇಳಕ್ಕಾಗಲ್ಲ. ಹೇಳ ಹೇಳಲೇಬೇಕಾ?
ರೀ
ಲಂಗದ ದೊಡ್ಡಿ ಅಂತ.
ರೇ ಏನ್ ಹೇಳ್ತೀರಾ? ಏನೋ ಕೇಳಿದ್ರೆ ಬರೀ ದೊಡ್ಡಿ ದೊಡ್ಡಿ ಅಂತ ಹೇಳಿ ಚಡ್ಡಿ ನಾಡಿ ಲಂಗ ಬೇಗನೆ ಹೇಳ್ತಿದ್ರಲ್ಲ, ನಂಗೆ ಯಾಕೋ ನಿಮ್ಮ ಮೇಲೆ ಸಣ್ಣ ಅನುಮಾನ ಕಣ್ರೆ.
ಆ ಏ ದೊಡ್ಡ ಆ ಯಾಕ್ರಿ ಅನುಮಾನ? ಅದಿರ್ಲಿ, ಬರೀ ನನ್ನ ಹೆಸರು ನನ್ನ ಊರು ಕೇಳ್ದೆ, ನಿಮ್ಮೂರು ನಿಮ್ಮ ಹೆಸರು ನಿಮ್ಮೂರು ಯಾವುದು ಅಂತ ಹೇಳಲೇ ಇಲ್ಲ.
ನೋಡಿ ಬಾಮ್ಮ, ನಾನು ಇದೇ ಊರಿನವನು.
ಆ ಹ್ಮ್
ನನ್ನ ಹೆಸರು ಕೆ ಕೆ ಕೃಷ್ಣ ಅಂತ. ನೀವು ಬೇಕಾದರೆ ಪ್ರೀತಿಯಿಂದ ಕೃಷ್ಣ ಕೃಷ್ಣ ಅಂತ ಕರೀತೀರಿ.
ಅಲ್ಲ ಕೃಷ್ಣ ಓಕೆ, ಇದೇನು ಕೆ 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 ಕೆ?
ನೋಡಿ ಬಾಮ್ಮ, ನಾನು ಕೇಬಲ್ ಇಟ್ಟುಕೊಂಡು ಕೆಲಸ ಮಾಡ್ತಿದ್ದೆ.
ಆ ಏನ್ ಮಾಡ್ತಿದ್ದೆ?
ಕೇಬಲ್ ಇಟ್ಕೊಂಡು,
ಅದಕ್ಕೆ ಹೆಂಗೆ ಒಣಿಕೊಂಡವನೆ, ಹಿಡ್ಕೊಂಡು ಹಿಡ್ಕೊಂಡು. ಹ್ಞೂ ಹೇಳು.
ಕೆ ಅಂದ್ರೆ ಕೇಬಲ್ ಕಲೆಕ್ಷನ್ ಕೃಷ್ಣ ಅಂತ, ತುಂಬಾ ಉದ್ದ ಆಗುತ್ತೆ ಅಂತ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಕೆ ಕೆ ಕೃಷ್ಣ ಅಂತ ಇಟ್ಟುಕೊಂಡಿದ್ದಾರೆ.
ಆ ಹಾಂ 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 ಓ ಹಂಗೆ. ಓ ಹಂಗಾದ್ರೆ ನೀವು ಕೇಬಲ್ ಕಲೆಕ್ಷನ್ ಕೊಡೋರು ಅಂತನ್ನಿ. ಯಾವ್ಯಾವ ಮನೆ ಕೊಟ್ಟಿದ್ದೀರಾ ಕಲೆಕ್ಷನು?
ಎಲ್ಲ ಮನೆ ಕೊಡ್ತಾ ಇದ್ದೀವಿ
ಎಲ್ಲ ಮನೆ ಕೊಟ್ಟಿದ್ಯಾ? ಹ್ಮ್ ಪರವಾಗಿಲ್ಲ. ಹಾಗಾದ್ರೆ ನಮ್ಮನೆಗೂ ಬಂದು ಕಲೆಕ್ಷನ್ ಕೊಡ್ಬೋದಿತ್ತಲ್ಲ?
ನೋಡಿ.
ಹಾ ಹೇಳು.
ನೋಡಿ ಬಾಮ, ಕೆಲಸ ಕೊಡಕ್ಕೆ ನಾನೇ ರೆಡಿಯಾಗಿದ್ದೀನಿ. ನಿಮ್ಮದು ಹೊಸ ಟಿವಿನೋ ಇಲ್ಲ ಹಳ ವೈಟ್ ಆಫ್ ಟಿವಿನ ಅಂತ ಹೇಳಿದ್ರೆ ಕೆಲಸ ಕೊಡಕ್ಕೆ ಸರಿಯಾಗುತ್ತೆ.
ಹಾ ಅಯ್ಯೋ ನಮ್ದು ಹಳೆ ಟಿ ವಿ ಕಣ್ರಿ, ಹಳೆ ಟಿ ವಿ. ಹಳೆ ಟಿ ವಿ ಕಲೆಕ್ಷನ್ ಕೊಡಲ್ವಾ ನೀವು? ಯಾಕೆ?
ನೋಡಿ ಬಾಮ,
ಹಾ
ಬೇಜಾರು ಮಾಡ್ಕೋಬೇಡಿ.
ಆ
ಹೊಸ ಟಿವಿ ಆದ್ರೆ ಕಲಸ ನಾನು ಕೊಡ್ತೇನೆ, ಹಳೆ ಗಿಡ ವೈಟ ಟಿವಿ ಆದ್ರೆ ಆ ಸುನಿ ಬಂದು ಕಲಸ ಕೊಡ್ತಾನೆ.
ಆ ಹೌದಾ, ಸರಿ ಬಿಡಿ. ನೀವು ಹೇಳ್ದಂಗೆನೆ ಹೊಸ ಟಿವಿಗೆ ಬಂದು ಕಲೆಕ್ಷನ್ ಕೊಡೋರಂತೆ. ಏನಂತೀರಾ? ನನಗೆ ನಿಮ್ಮ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡು ಟೈಮ್ ಆಯಿತು. ನನ್ನ ಮನೆಗೆ ಹೋಗಿ ಇನ್ನೂ ನನ್ನ ಸಾಮಾನೆಲ್ಲ ಜೋಡಿಸ್ಕೋಬೇಕು. ನಾನು ಬರ್ತೀನಿ.
ಎಂತ ಮಾತಾಡ್ತಿದ್ದೆ ಬಾಮ, ನನ್ನ ನನ್ನ ಸಾಮಾನು ರೆಡಿಯಾಗಿದೆ,
ಹಾಂ, ಎಲ್ಲ ನಿನ್ನ ಸಾಮಾನು
ಅಲ್ಲಿದೆ
ನೆಟ್ಟು ನೆಲ್ವಾಗ ಇಡ್ಕೊಳಕ್ ಬಂದಿಲ್ಲ ಮೂದೇವಿಗೆ. ಹ್ಞೂ,
ಕೇಳಿ ಸಾಮಾನ
ಏನ ನಾನ್ಯಾಕೆ ಇಟ್ಕಂಡೆ?
ಕೇಳಿದ್ರಲ್ಲ ಸಾಮಾನು ಅಂತ.
ನಾನು ನಿನ್ನ ಸಾಮಾನಲ್ಲಿ ಎಂದೆ, ನೀನು ನನಗೆ ಕೊಡು ಅಂತನ್ನ.
ನನ್ನ ಸಾಮಾನು ರೆಡಿಯಾಗಿದೆ, ನೀವು ಟಿವಿ ಇರೋ ಜಾಗ ತೋರಿಸಿ ಬಿಟ್ಟರೆ ಐದೇ ನಿಮಿಷದಲ್ಲಿ ಕಲಸನ್ ಕೊಟ್ಟು ವಾಪಸ್ ಬಂದ್ಬಿಡ್ತೀನಿ ಕಣ್ರಿ.
ಆ ಆ ಹೌದಾ, ಸರಿ. ನಾನು ಹೇಗಿದ್ರು ಮನೆ ಹತ್ರನೇ ಹೋಗ್ತಾ ಇರ್ತೀನಿ. ಕಲೆಕ್ಷನ್ ಕೊಡುವ್ರಂತೆ, ಕೊಡಿ ನಿಮ್ಮ ಪ ಕೇಬಲ್ ವೈರನ್ನ ತಗೊಂಡೋಗ್ತೀನಿ ನಾನು. ಕೊಡ್ರಿ. ಎತ್ ಹಾಂ,
ಈಗ ನೋಡಿ ಮಾಮ, ಈಗ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ.
ಏನು
ನನ್ನ ಸಾಮಾನನ್ನು ಬೇರೆಯವ್ರಿಗೆ ಹಿಡಿದು ಕೊಡೋಕೆ ಕೊಡೋದಿಲ್ಲ.
ಮತ್ತೆ?
ಈ ಕೇಬಲ್ ವೈರ್ ಇಟ್ಕೊಂಡು ನೀವು ಮುಂದೆನೇ ಹೋಗಿ, ನಾನು ನಿಮ್ಮಿಂದನೇ ಬರ್ತೇನೆ.
ಹಾಂ ಹಾಂ, ಕೊಡಿ. ಅದ್ಯಾಕೆ ಮಾತತ್ರ ಕೆಳಗಾಕಿ ಇಟ್ಕೊಳಕ್ಕಾಗಲ್ವಾ?
ಇಟ್ಕ ಇಟ್ಕೊಳ್ಳಿ.
ಮದುವೆ ಆಗಿದದಾ ಕೆ ಕೆ ಕೃಷ್ಣ? ಓಯ್, ಮದುವೆ ಆಗಿದದಾ? ಆಗೈತಾ? ಮದುವೆ ಆಗೇ ಆಗ್ಲೇ ಎಲ್ಲ ಉದುರ್ಸ್ಕೊಬಿಟ್ಟವನೆ ಕೂದ್ಲ, ಅರ್ಧಂಬರ್ಧ ಮಾಡ್ಕೊಬಿಟ್ಟವನೆ. ರೀ ಕೃಷ್ಣ, ಕೃಷ್ಣ ಉಸ್ರು ಬಿಡೋ. ಆನೋ ಆ ಉಸ್ರು ಬಿಡು.
ಹ್ಞೂ ಹೇಳಿ. ಹಾ ಹಾ
ನಿನ್ ಕೇಬಲ್ ವೈರು ಹಿಡ್ದಾಗ್ಲಿಂದ ಆ ಚುಮ್ ಚುಮ್ಮು ಅಂತೈತೆ ಕಣ್ರಿ, ಹೆಂಗೆಂಗೋ ಆಯ್ತೈತೆ.
ಹಾ ಹಾ ನೋಡಿ ನೋಡಿ ಮಾಮ, ಹೀಗೆ ನನ್ನ ಸಾಮಾನು ಹಿಡ್ಕೊಂಡು ಹೋಗ್ತಾ ಇದ್ರೆ ನನಗೆ ಕರೆಂಟ್ ಹೊಡೆದಂಗ ಆಗುತ್ತೆ ಕಣ್ರಿ.
ಆ ಹಾ, ಅಯ್ಯೋ, ಕರೆಂಟ್ ಎಲ್ಲಿ ಹೊಡಿತೈತೆ? ಮೈಯಲ್ಲ? ಸರಿ ಸರಿ, ಹೊಡೆದೋಯ್ ಒಣಗೋಗಿರೋ ಮರಕ್ಕೂ ಕರೆಂಟ್ ಹೊಡಿತೈತೆ ಅಂತ ಇವತ್ತೇ ಗೊತ್ತಾಗಿದ್ದು.